ಸ್ವಾಮಿ ಹತ್ಯೆ ಕೇಸಲ್ಲಿ ಎರಡನೇ ಆರೋಪಿಯಾಗಿರುವ Darshan ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದಾರೆ. ಹೀಗಿದ್ರೂ ಕೂಡ ಅವರ ಡೆವಿಲ್ ಸಿನಿಮಾವನ್ನು ಗೆಲ್ಲಿಸೋದಕ್ಕೆ ಅಭಿಮಾನಿಗಳು ಪಣ ತೊಟ್ಟು ನಿಂತಿದ್ದಾರೆ. ಕರ್ನಾಟಕದಾದ್ಯಂತ ಅಭಿಮಾನಿಗಳು ಸೆಲೆಬ್ರೇಷನ್ ಮೂಡಲ್ಲಿ ಇದ್ದಾರೆ. ಥಿಯೇಟರ್ಗಳ ಮುಂದೆ ಕಟೌಟ್, ಹಾರ ಎಲ್ಲ ಕೂಡ ಹಾಕಿ ಫಸ್ಟ್ ಡೇ ಫಸ್ಟ್ ಶೋ ಪಟಾಕಿ ಸಿಡಿಸಿ ಜಾತ್ರೆನೇ ಮಾಡ್ತಾ ಇದ್ದಾರೆ. ಈ ಮೂಡಲ್ಲಿ ಇರಬೇಕಾದ್ರೇ ಚಿತ್ರದುರ್ಗದಲ್ಲಿ ರೇಣುಕಾ ಸ್ವಾಮಿಯ ಸಮಾಧಿಯನ್ನು ಧ್ವಂಸ ಮಾಡಿರುವಂತಹ ಸುದ್ದಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸ್ಬಿಟ್ಟಿದೆ. ರೇಣುಕಾ ಸ್ವಾಮಿ ಸಮಾಧಿ ಧ್ವಂಸಕ್ಕೂ ದರ್ಶನ್ಗೂ ಏನಾದರೂ ಸಂಬಂಧ ಇದೆಯಾ, ಅಥವಾ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇರುವಂತಹ ಟೈಮಲ್ಲಿ Darshan ಅವರು ನಮ್ಮ ಜೊತೆಗಿಲ್ಲ ಅನ್ನುವಂತಹ ಒಂದು ಕುಕ್ ಒಂದು ರೀತಿಯ ಬೇಜಾರಿಂದಾಗಿರ್ಬೋದು, ಈ ರೀತಿಯಾಗಿ ಅಭಿಮಾನಿಗಳು ಕುಕೃತ್ಯವನ್ನು ಎಸಗಿದ್ದಾರಾ, ಅಥವಾ ಇದ್ರ ಹಿಂದೆ ಬೇರೆ ಏನಾದರೂ ಉದ್ದೇಶ ಇದೆಯಾ ಅನ್ನುವಂತಹ ಅನುಮಾನ ಇದೀಗ ಎಲ್ಲ ಕಡೆ ಓಡಾಡ್ತಾ ಇದೆ. ಏನೇ ಆದರೂ ಕೂಡ ಸಮಾಧಿಯನ್ನು ಧ್ವಂಸ ಮಾಡಿರೋದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವಂತಹ ಪ್ರಶ್ನೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಯನ್ನು ಹುಟ್ಟು ಹಾಕ್ತಾ ಇದೆ. ಎಸ್, ಡೆವಿಲ್ ರಿಲೀಸ್ ಬೆನ್ನಲ್ಲೇ Darshan ಬಗ್ಗೆ ಕೆಲವೊಂದು ನೆಗೆಟಿವ್ ಸುದ್ದಿಗಳು ಕೂಡ ಹಬ್ತಾ ಇದೆ. ಜೈಲಿನಲ್ಲಿ ತಮ್ಮ ಸಹಚರರೊಂದಿಗೆ ಕಿತ್ತಾಡ್ಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದು ತಣ್ಣಗಾಗುವಂತಹ ಟೈಮಲ್ಲೇ ರೇಣುಕಾ ಸ್ವಾಮಿ ಸಮಾಧಿ ತೆರವು ದೊಡ್ಡ ಗೊಂದಲವನ್ನೇ ಸೃಷ್ಟಿಸ್ಬಿಟ್ಟಿದೆ. ಚಿತ್ರದುರ್ಗದಲ್ಲಿರುವಂತಹ ರೇಣುಕಾ ಸ್ವಾಮಿ ಸಮಾಧಿ ತೆರವುಗೊಂಡಿರೋದು ಸತ್ಯ, ಆದರೆ ಇದ್ರ ಹಿಂದೆ Darshan ಇಲ್ಲವೇ ಅವರ ಫ್ಯಾನ್ಸ್ ಇದ್ದಾರಾ ಅಥವಾ ಅಸಲಿ ಕತೆ ಏನು ಅನ್ನೋದು ಕೂಡ ಇದುವರೆಗೂ ನಿಗೂಢವಾಗಿ ಉಳಿದ್ಬಿಟ್ಟಿದೆ. ಎಸ್, ರೇಣುಕಾ ಸ್ವಾಮಿ ಸಮಾಧಿ ತೆರವುಗೊಂಡಿರುವಂತಹ ಸುದ್ದಿ ವೈರಲ್ ಆಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಒಂದು ಆಯಾಮಗಳನ್ನ ಪಡ್ಕೊಬಿಟ್ಟಿದೆ. ಇದನ್ನ Darshan ಜೊತೆ ತಳಕು ಹಾಕ್ಲಾಗ್ತಾ ಇದೆ. ಅಸಲಿಗೆ ದರ್ಶನ್ಗೂ ರೇಣುಕಾ ಸ್ವಾಮಿ ಸಮಾಧಿ ಧ್ವಂಸಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತಮ್ಮ ಮಗನ ಸಮಾಧಿ ತೆರವುಗೊಂಡಿರೋದಕ್ಕೆ ಅವರ ತಂದೆ ಕಾಶಿನಾಥ್ ಕೂಡ ಒಂದು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ರೇಣುಕಾ ಸ್ವಾಮಿ ಸ್ವಾ ಸಮಾಧಿ ಧ್ವಂಸದ ಅಸಲಿ ಮ್ಯಾಟರ್ ಬೇರೆನೇ ಇದೆ. ಈ ವೀರಶೈವ ಸಮುದಾಯದ ರುದ್ರಭೂಮಿ ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ರೇಣುಕಾ ಸ್ವಾಮಿ ಮಾತ್ರ ಅಲ್ಲ, ಅವರ ಜೊತೆಗೆ ಬೇರೆಯವರ ಸಮಾಧಿಯನ್ನು ಕೂಡ ತೆರವನ್ನಗೊಳಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅವರ ಸಮುದಾಯದ ರೇಣುಕಾ ಸ್ವಾಮಿ ಅವರ ಸಮುದಾಯ ರೇಣುಕಾ ಸ್ವಾಮಿಯವರ ಕುಟುಂಬದೊಂದಿಗೆ ಈ ಹಿಂದೆನೇ ಚರ್ಚೆ ಮಾಡಿತ್ತಂತೆ. ಅದಕ್ಕೆ ರೇಣುಕಾ ಸ್ವಾಮಿಯವರ ತಂದೆ ಕೂಡ ಒಪ್ಕೊಂಡಿದ್ರಂತೆ. ಹಾಗಂತೆ ರೇಣುಕಾ ಸ್ವಾಮಿ ಸಮಾಧಿಯನ್ನು ತೆರವುಗೊಳಿಸ್ತಿರುವಂತಹ ವೀರಶೈವ ಸಮಾಜದ ಮುಖಂಡರು ಕೂಡ ಹೇಳಿದ್ದಾರೆ. ಈ ಬಗ್ಗೆ ರೇಣುಕಾ ಸ್ವಾಮಿ ತಂದೆ ಕಾಶಿನಾಥ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ತಮ್ಮ ಮಗನ ಸಮಾಧಿಯೊಂದೇ ಅಲ್ಲ, ಎಲ್ಲರ ಸಮಾಧಿಯನ್ನು ಕೂಡ ತೆರವುಗೊಳಿಸ್ತಾ ಇದ್ದಾರೆ. ಎಲ್ಲರ ಸಮಾಧಿಗೂ ಒಂದು ಕಲ್ಲು ಹಾಕ್ತಿರೋ ಕ ಸಮಾಧಿಗೆ ಕಲ್ಲು ಹಾಕ್ತಾ ಇದ್ದರಿಂದ ಜಾಗದ ಅಭಾವವಿದ್ದು ಹೀಗಾಗಿ ತೆರವು ಮಾಡ್ತಾ ಇರೋದಾಗಿ ಹೇಳಿದ್ದಾರೆ ಅಂತ ಕೂಡ ರೇಣುಕಾ ಸ್ವಾಮಿಯವರ ತಂದೆ ಹೇಳ್ಕೊಂಡಿದ್ದಾರೆ. ಈ ಮೂರು ತಿಂಗಳ ಹಿಂದೆನೇ ರೇಣುಕಾ ಸ್ವಾಮಿ ಸಮಾಧಿಯನ್ನು ತೆರವುಗೊಳಿಸಿದ್ದಾರಂತ ಹೇಳಿ ತಿಳಿದು ಬಂದಿದೆ.
ಇನ್ನೊಂದು ರೀತಿ ಹೇಳೋದಾದರೆ, ಈ ಒಂದು ರೇಣುಕಾ ಸ್ವಾಮಿ ಸಮಾಧಿಯನ್ನು ಈ ಮೂರು ತಿಂಗಳ ಹಿಂದೆನೇ ತೆರವು ಮಾಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಈ ಕಾರಣದಕ್ಕೇನೆ ರೇಣುಕಾ ಸ್ವಾಮಿ ಸಮಾಧಿ ತೆರವಿಗೂ ದರ್ಶನ್ ಅವರ ಅಭಿಮಾನಿಗಳಿಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ. ಮೂರು ತಿಂಗಳ ಹಿಂದೆನೇ ಈ ಒಂದು ಸಮಾಧಿಯನ್ನು ತೆರವುಗೊಳಿಸಲಾಗಿದೆ. ಅಲ್ಲಿ ವೀರಶೈವ ಲಿಂಗಾಯತರ ಏನಿದ್ದಾರೆ ಅಲ್ಲ, ಅವರ ಒಂದು ಜಾಗವನ್ನು ಸ್ವಲ್ಪ ಅಭಾವ ಇದೆ, ಜಾಗದ ಅಭಾವ ಇದೆ, ಇದಕ್ಕೋಸ್ಕರ ಅದನ್ನು ಲೇಔಟ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಮಾತಾಡಿದ್ವಿ ಕೂಡ. ಆದರೆ ಈಗ ಏನಕ್ಕೆ ಈ ವಿಚಾರ ಹೊರಗಡೆ ಬರ್ತಿದೆ ಅಂತಂದರೆ, ಡೆವಿಲ್ ಸಿನಿಮಾ ಬಿಡುಗಡೆ ಆಗ್ತಿದೆಯಲ್ಲ, ಸೊ ಈ ಟೈಮಲ್ಲೇ ಈ ಒಂದು ಸುದ್ದಿ ದೊಡ್ಡ ಸುದ್ದಿ ಆಗ್ತಾ ಇರೋದು ಕಾಕತಾಳೀಯ ಅಂತಲೇ ಹೇಳ್ಬೋದು. ಇನ್ನು ದರ್ಶನ್ ಅವರ ಆಪ್ತೆ ಪವಿತ್ರ ಏನಿದ್ದಾರೆ, ಅವರಿಗೆ ಒಂದು ಅಶ್ಲೀಲ ಮೆಸೇಜನ್ನು ಕಳಿಸಿದ್ರು ಅನ್ನುವಂತಹ ಕಾರಣಕ್ಕೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನು ಕೊಲ್ ಕಿಡ್ನಾಪನ್ನು ಮಾಡಿಕೊಂಡು ಬೆಂಗಳೂರಿಗೆ ಕರೆತರಲಾಗಿತ್ತು. ಸೊ ಅದಾದ ನಂತರ ಶೆಡ್ನಲ್ಲಿ ರೇಣುಕಾ ಸ್ವಾಮಿಯವರಿಗೆ ಚಿತ್ರಹಿಂಸೆಯನ್ನು ಕೊಡಲಾಗಿತ್ತು. ಕರೆಂಟ್ ಶಾಕ್ ಕೊಡೋದು ಆಗಿರ್ಬೋದು, ಅವರ ಮರ್ಮಾಂಗಕ್ಕೆ ಒಗ್ದು, ಮತ್ತು ದರ್ಶನ್ ಅವರು ಕೂಡ ಆತನ ಮೇಲೆ ಹಲ್ಲೆಯನ್ನು ನಡೆಸಿದ್ರು. ಪವಿತ್ರ ಗೌಡ ಅವರು ಕೂಡ ಹೊಡೆದಿದ್ರು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟನೇ ತಾರೀಕು ರೇಣುಕಾ ಸ್ವಾಮಿ ಅವರು ಜೀವವನ್ನು ಬಿಟ್ಟಿದ್ರು. ಸೊ ಚಿತ್ರದುರ್ಗದಲ್ಲಿ ಈ ರೇಣುಕಾ ಸ್ವಾಮಿ ಅವರ ಅಂತ್ಯಕ್ರಿಯೆ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡಲಾಗಿತ್ತು. ಆದರೆ ರೇಣುಕಾ ಸ್ವಾಮಿ ಅವರ ಸತ್ತ ಮೇಲೂ ಕೂಡ ನೆಮ್ಮದಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನು ಒಂದು ಕಡೆ ರೇಣುಕಾ ಸ್ವಾಮಿಯವರ ಸಮಾಧಿ ತೆರವಿನ ವಿಚಾರ ಅವರ ಪೇರೆಂಟ್ಸ್ಗೆ, ಅಂದರೆ ರೇಣುಕಾ ಸ್ವಾಮಿ ತಂದೆ ತಾಯಿಗೆ ಮೂರು ತಿಂಗಳ ಹಿಂದೆನೇ ಗೊತ್ತಿತ್ತು ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ ಇದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಕೂಡ ಯಾರು ಕೊಡ್ತಾ ಇಲ್ಲ. ಸೊ ರೇಣುಕಾ ಸ್ವಾಮಿ ಸಮಾಧಿಯನ್ನು ಯಾವ ಕಾರಣಕ್ಕೋಸ್ಕರ ಧ್ವಂಸ ಮಾಡಲಾಗಿದೆ ಅನ್ನೋದು ಎಲ್ಲೂ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ಈ ಘಟನೆ ಮಾತ್ರ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಒಂಥರ ಆಘಾತ ಅಂತಲೇ ಹೇಳ್ಬಹುದು. ಚಿತ್ರದುರ್ಗ ನಗರ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರು ಸೂಕ್ತ ಕ್ರಮವನ್ನು ನಡೆಸಿ ಸಮಾಧಿ ಧ್ವಂಸಗೊಳಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹನೂ ಆಗಿದೆ. ಸದ್ಯ ನ್ಯಾಯಾಲಯದಲ್ಲಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ನಡೀತಾ ಇದ್ದು, ಕುಟುಂಬಸ್ಥರಿಗೆ ನ್ಯಾಯ ಸಿಗುವಂತಹ ನಿರೀಕ್ಷೆ ಇತ್ತು. ಆದರೆ ಈ ಒಂದು ಅಮಾನವೀಯ ಘಟನೆಯಿಂದಾಗಿ ಮೃತರ ಕುಟುಂಬಸ್ಥರ ದುಃಖ ಇಮ್ಮಡಿಯಾಗಿರೋದಂತೂ ಸತ್ಯ. ಅಷ್ಟೇ ಅಲ್ಲ, ಡೆವಿಲ್ ಸಿನಿಮಾ ರಿಲೀಸ್ ಆಗುವಂತಹ ಟೈಮಲ್ಲಿ ಈ ರೀತಿಯಾಗಿ ರೇಣುಕಾ ಸ್ವಾಮಿ ಸಮಾಧಿ ಧ್ವಂಸ ಆಗಿದೆ ಅನ್ನುವಂತಹ ವಿಚಾರ ದೊಡ್ಡ ಸುದ್ದಿಯಾಗಿದ್ದು, ಎಲ್ಲೋ ಒಂದು ಕಡೆ ಆ ಒಂದು ಸಿನಿಮಾಗೂ ಕೂಡ ಹೊಡೆತ ಬೀಳಬಹುದಾ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ.